ನವರಾತ್ರಿ ಸಂಜೆಯಲಿ ನನ್ನೆದೆಯ ಹಾಡಿನಲ್ಲಿ ಪ್ರಶ್ನೆಯೊಂದು ಮೂಡಿಹುದು ನೋಡಮ್ಮ. ನವರಾತ್ರಿ ಸಂಜೆಯಲಿ ನಾ ನುಡಿವ ಮಾತಿನಲ್ಲಿ ಉತ್ತರವು ಅಡಗಿಹುದು ಕೇಳಮ್ಮ. ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ರುಕ್ಮಿಣಿಗಾಗಿ ರುಕ್ಮಿಣಿಗಾಗಿ ಅವನ ಮಧುರ ಮುರಳಿಯು ಮಿಡಿವ ಸವಿಯ ನವಲಿಯು ಆ ಸತಿಗಾಗಿ ಕುಲಸತಿಗಾಗಿ. ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ಇಬ್ಬರಿಗಾಗಿ ಎಂದು ಇಬ್ಬರಿಗಾಗಿ ಸೊಬಗಿ ಸತ್ಯಭಾಮೆ ರುಕ್ಮಿಣಿಯರು ಇಬ್ಬರು, ಒಬ್ಬನಿಗಾಗಿ ಅವನೊಬ್ಬನಿಗಾಗಿ. ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ರುಕ್ಮಿಣಿಗಾಗಿ ರುಕ್ಮಿಣಿಗಾಗಿ. ತನ್ನ ಪೂಜೆಗೈದ ಗಿರಿಜೆ ತಪಕ್ಕೆ ಮೆಚ್ಚಿದ, ಮೆಚ್ಚಿ ಒಲಿದು ಮನಸ್ಸು ತಂದು ಹರನು ವರಿಸಿದ. ಪ್ರೀತಿಯಿಂದ ಬಂದ ಗಂಗೆ ಅಂದ ಮೆಚ್ಚಿದ, ತನ್ನ ಶಿರದ ಮೇಲೆ ಅವಳ ಹರನು ಇರಿಸಿದ. ಒಂದೇ ಮಾಲೆ ಒಂದೇ ಮದುವೆ ಬಾಳಿಗೆ ಅದೇ ನೀತಿ, ಒಂದೇ ಮಾಲೆ ಇಬ್ಬರಿಗೆಯುವುದು ದೇವನ ನಿಜ ರೀತಿ. ಅದು ಅಂದಿನ ಕಥೆಯಮ್ಮ, ಇದು ನಿತ್ಯದ ಕಥೆಯಮ್ಮ.
ಅದು ಬೊಂಬೆ ಮದುವೆಯಮ್ಮ, ಇದು ಸತ್ಯದ ಮದುವೆಯಮ್ಮ. ನೀಲ ಮೇಘ ಶ್ಯಾಮ. ಯಾಕಮ್ಮ ನಿಲ್ಲಿಸ್ಬಿಟ್ಟೆ ಹಾಡು? ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ರುಕ್ಮಿಣಿಗಾಗಿ, ಈ ರುಕ್ಮಿಣಿಗಾಗಿ. ಮಲ್ಲೆ ಹೂವ ನಲ್ಲೆ ಮುಡಿಗೆ ಇಟ್ಟ ನಲ್ಲನು, ಎಂದು ಅವಳ ಬಿಟ್ಟು ನೋಡ ಬೇರೆ ಯಾರನು. ನಲ್ಲ ನೆಟ್ಟ ಪ್ರೀತಿ ಬಳ್ಳಿ ಎರಡು ತೋಟದಿ, ಎರಡು ಬಳ್ಳಿ ತಂದ ಹೂವು ಎಲ್ಲ ಅವನದೇ. ಒಂದೇ ಒಡಲ ಎರಡು ಪ್ರಾಣ ಒಟ್ಟಿಗೆ ಇರಬಹುದೇ? ಒಂದೇ ಮುಖಕ್ಕೆ ಎರಡು ಕಣ್ಣು ಸೃಷ್ಟಿಯ ತಪ್ಪಬಹುದೇ? ಇದಕ್ಕುತ್ತರ ಏನಿದೆಯೋ, ಕಂಬನಿಗೆ ಕೊನೆಯಿದೆಯೋ? ಇದು ವಿಧಿಯ ಚೆಲ್ಲಾಟ, ಇದು ಬಾಳಿನ ಹೋರಾಟ. ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ರುಕ್ಮಿಣಿಗಾಗಿ, ರುಕ್ಮಿಣಿಗಾಗಿ. ನೀಲ ಮೇಘ ಶ್ಯಾಮ ನಿತ್ಯಾನಂದ ಧಾಮ, ರುಕ್ಮಿಣಿಗಾಗಿ, ರುಕ್ಮಿಣಿಗಾಗಿ.
Thank you so much. ಯಾರೆಲ್ಲ ನನ್ನ ಈ ವಿಡಿಯೋ ಸಾಂಗ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Bye, thank you so much.